ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಅಂದರೆ ಸರ್ ತುಂಬ ಹುಚ್ಚು ಸರ್ ಅವಳಂದರೆ ನನಗೆ.
ಹ್ಮ್.
ಅವಳಂದರೆ ಅವಳು ನನ್ನ ಬಿಟ್ಟರೆ ಅವಳಿಗೆ ಯಾರಿಲ್ಲ ಸರ್, ಅವಳು ಬಿಟ್ಟರೆ ನನಗೆ ಯಾರಿಲ್ಲ ಸರ್. ಅಷ್ಟೊಂದು ಅಂದರೆ ಅಷ್ಟೊಂದು ಇಷ್ಟ ಸರ್ ನನಗೆ ಅವಳಂದರೆ.
ಓಕೆ. ಓಕೆ.
ಅವಳೆಲ್ಲ ಒಂದು ಕ್ಷಣನೂ ಬದುಕಲ್ಲ ಸರ್ ನಾನು.
ಹ್ಮ್.
ಅದೇ ಸರ್ ಅವು.
ಹೆಣ್ಣಿಂದ ನರಕ, ಹೆಣ್ಣಿಂದ ನರಕ ಒಂದೋನ್ಯಾವನೋ ಜಗಯ್ಯ.
ಏನ್ ಸ್ಟೋರಿ ಹೇಳಿ, ಏನ್ ಹೇಳಿ, ಏನ್ ಪ್ರಾಬ್ಲಮ್ ಆಕ್ಚುಲಿ ನಿಮ್ಗೆ?
ಸರ್ ನನ್ನ ಏಜ್ ಇವಾಗ 23 ಸರ್.
23.
ಹ್ಞೂ ಸರ್.
ಓಕೆ.
ನಮ್ಮ ಹುಡುಗಿಗೆ 20 ಸರ್.
ಓಕೆ.
20 ಸರ್. ನಾನು ಅವಳು ಇಷ್ಟಪಟ್ಟಿದ್ದು ಅವಳಿಗೆ ಜಸ್ಟ್ ಮೆಚರ್ಡ್ ಆದ ತಕ್ಷಣ ಸರ್ 14 ವಯಸ್ಸಿತ್ತು ಸರ್ ಅವಳಿಗೆ.
ಓಕೆ.
ನನಗೆ 17 ಏಜ್ ಇತ್ತು ಸರ್ ಅವಾಗ.
ಹ್ಮ್.
3 ವರ್ಷ ಟ್ರೈ ಮಾಡಿದ್ದೆ ಸರ್ ಅವಳಿಗೆ.
ಹ್ಮ್.
ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ಲು ಸರ್ ಅವಳು.
ಹ್ಮ್.
ಪ್ಲೀಸ್ ಒಪ್ಕೋ ಒಪ್ಕೋ ಅಂತ ನಾನು ಟ್ರೈ ಇಷ್ಟ ಡೈಲಿ ದಿನಾನು ಟಾರ್ಚರ್ ಕೊಡ್ತಿದ್ದೆ ಸರ್ ಅವಳಿಗೆ ನಾನು.
ಹ್ಮ್.
ಒಪ್ಪು ಅಪ್ಪಾಜಿ ಒಪ್ಪು ಅಪ್ಪಾಜಿ ಅಂತಂದು ಹೇಳಿ ಆಗಲ್ಲ ಆಗಲ್ಲ ಅಂತಂದು ಹೇಳ್ತಿದ್ಲು ಸರ್.
ಹ್ಮ್.
ಏನೋ ಅಂದ್ಬಿಟ್ಟು ಒಂದು 3 ವರ್ಷ ಆದಮೇಲೆ ಒಪ್ಕೊಂಡ್ಳು ಸರ್ ಅವಳು.
ಹ್ಮ್.
ತುಂಬಾ ಹಿಂದೆ ಬೀಳ್ತಿದ್ದೆ ಸರ್ ಅವಳಿಂದ. ಅವಳಂದರೆ ನನಗೆ ತುಂಬ ಹುಚ್ಚು ಸರ್.
ಹ್ಮ್.
ಅವಳಂದರೆ ಪ್ರಾಣ ಸರ್ ನನಗೆ. ಅವಳಂದರೆ ಅಷ್ಟೊಂದು ಹುಚ್ಚು ಸರ್ ನನಗೆ.
ಹ್ಮ್. ಹ್ಮ್.
4 ವರ್ಷ ಆದಮೇಲೆ ಅವಳು ಆಯಿತು ಸರಿ ಒಪ್ಕೊತೀನಿ ಅಂತಂದು ಒಪ್ಕೊಂಡ್ಳು ಸರ್.
ಹ್ಮ್.
ನಾನು 3 ವರ್ಷ ಇಷ್ಟಪಟ್ಟಿದ್ದು ಅವಳು ಒಂದು ವರ್ಷದಲ್ಲೇ ನನಗಿಂತ ಒಂದು ಮೇಲ್ಪಟ್ಟು ಇಷ್ಟಪಟ್ಲು ಸರ್ ನನ್ನ ಅವಳು.
ಹ್ಮ್.
ಅಷ್ಟೊಂದು ತುಂಬ ಹಚ್ಕೊಂಡ್ಬಿಟ್ಲು ಸರ್ ನನ್ನ ಅವಳು.
ಹ್ಮ್.
ನಾನು ಮಾಡ್ದಾರ ಕೆಲಸನ ಅವಳು ಮಾಡಿದ್ಲು ಸರ್. ಹೆಂಗೆ ಅಂತಂದರೆ ನಮ್ಮ ಮನೇಲಿ ಅವಳೇ ಒಪ್ಸಿದ್ಲು ಸರ್, ತಮ್ಮ ಮನೇಲಿ ಅವಳೇ ಒಪ್ಸಿದ್ಲು ಸರ್.
ಹ್ಮ್. ಹ್ಮ್.
ಹುಡುಗ ನಾನು ಅವನೇ ಮಾಡ್ಕೊತೀನಿ ಅಂತಂದು ಹೇಳಿ ಸರ್.
ಹ್ಮ್.
ಅವ್ರ ಮನೆಯಲ್ಲಿ ಅವ್ರ ಅಕ್ಕ ಅದಾಳ ಸರ್ ಒಬ್ರು.
ಓಕೆ.
ಅವ್ರ ಅಕ್ಕನ ಕೊಟ್ಟ ಮೇಲೆ ಕೊಡಬೇಕು ಅಂತ ಅನ್ಕೊಂಡ್ರು ಸರ್ ಅವರು.
ಹ್ಮ್.
ನಮ್ಮ ಮನೇಲಿ ಅವ್ರ ಅಕ್ಕ ಕೊಟ್ಟ ಮೇಲೆ ಮಾಡ್ಕೊಂಡ್ರಾತು, ನಮ್ಮ ಹುಡುಗನಿಗೆ ತಕೊಂಡ್ರಾತು ಅಂತಂದೇಳಿ ಮನೇಲಿ ಒಪ್ಪಿಗೆ ಮಾಡ್ಕೊಂಡ್ರು ಸರ್. ಅವ್ರ ಮನೇಲಿ ಒಪ್ಪಿಗೆ ಇದೆ ಸರ್ ಇವಾಗ.
ಹ್ಮ್.
ತುಂಬ ಅಂದರೆ ತುಂಬ ಅಂದರೆ ಸರ್ ತುಂಬ ಹುಚ್ಚು ಸರ್ ಅವಳಂದರೆ ನನಗೆ.
ಹ್ಮ್.
ಅವಳು ಅಂದರೆ ಅವಳು ನನ್ನ ಬಿಟ್ಟರೆ ಅವಳಿಗೆ ಯಾರಿಲ್ಲ ಸರ್, ಅವಳು ಬಿಟ್ಟರೆ ನನಗೆ ಯಾರಿಲ್ಲ ಸರ್. ಅಷ್ಟೊಂದು ಅಂದರೆ ಅಷ್ಟೊಂದು ಇಷ್ಟ ಸರ್ ನನಗೆ ಅವಳಂದರೆ.
ಓಕೆ. ಓಕೆ.
ಅವಳೆಲ್ಲ ಒಂದು ಕ್ಷಣನೂ ಬದುಕಲ್ಲ ಸರ್ ನಾನು.
ಹ್ಮ್.
ಅದೇ ಸರ್ ಅವು ಇಷ್ಟು ಒಪ್ಕೊಂಡ್ರು ಕೂಡ ಅವಳನ್ನ ಒಂದು ಸಲನೂ ಟಚ್ ಮಾಡಿದ್ದಿಲ್ಲ ಸರ್ ನಾನು.
ಹ್ಮ್.
ಟಚ್ಚೇ ಮಾಡಿಲ್ಲ ಸರ್.
ಹ್ಮ್.
ಅವಳ ಮ್ಯಾಗ ಆ ಭಾವನೆನೇ ಬಂದಿಲ್ಲ ಸರ್. ಒಟ್ಟು ಅವಳನ್ನ ಮುದ್ದು ಮಾಡೋಕು, ಜೀವ ಮಾಡೋಕು, ಒಟ್ಟು ಅವಳ ಖುಷಿ ನನ್ನ ಖುಷಿ, ಅವಳ ಕಷ್ಟ ನನ್ನ ಕಷ್ಟ ಅಂತ ಇಷ್ಟು ದಿನ ಹೀಗೆ ಇದ್ದೆ ಸರ್ ನಾನು.
ಹ್ಮ್.
ಇವಾಗ ಒಂದು 6 ತಿಂಗಳು, ಒಂದು 7 ತಿಂಗಳ ಹಿಂದೆ ಸರ್ ಅದು.
ಹ್ಮ್.
ಮನೇಲಿ ಯಾರೇ ಇರಲಿಲ್ಲ ಸರ್. ಬರ್ತೀಯ ಮನೆಗೆ ಅಂತ ಕೇಳಿದ್ದೆ ಸರ್ ನಾನು.
ಹ್ಮ್.
ಆಯಿತು ಬರ್ತೀನಿ ತಗೋ ಅಂತಂದು ಹೇಳಿ ಸರ್.
ನಾನು ಯಾವತ್ತೂ ಆ ಥರ ಅವಳ ಮೇಲೆ ಹೋಗಿದ್ದಿಲ್ಲ ಸರ್. ಒಂದು ಸಲನೂ ಅವಳ ಮ್ಯಾಗ ಆ ಭಾವನೆನೇ ಬಂದಿಲ್ಲ ಸರ್. ಒಂದು 4 ವರ್ಷ ಆದ್ರೂ ಅವ್ಳು ಎಷ್ಟು ಇಷ್ಟಪಟ್ಟೀನಿ ಅಂತಂದ್ರೆ ಸರ್, ಒಂದು ದಿನಕ್ಕೂ ಅವಳ ಮ್ಯಾಗ ಆ ಭಾವನೆನೇ ಬಂದಿಲ್ಲ ಸರ್. ಆದರೆ ಅವಾಗ ಬಂತು ಸರ್. ಏನು ಮಾಡಬೇಕು ಅಂತಲೇ ತಿಳಿಲಿಲ್ಲ ಸರ್. ಔಟ್ ನನ್ನ ಶಿಸ್ನ ಇದನ್ನೇ ಇಲ್ಲ ಸರ್.
ಸತ್ಯ ಇದು ಕಹಿ ಸತ್ಯ ಇದು, ಬರಿ ಸಿಹಿಯನ್ನೇ ಉಂಡೋನಿಗೂ.
ಅಂದರೆ?
ವರ್ಕ ಮಾಡ್ತಿಲ್ಲ ಸರ್ ಅವಳು. ಅದೊಂದು ಭಾಳ ಅಂದರೆ ಭಾಳ ಮನ್ಸಿಗೆ ನೋವು ಆಗ್ತದೆ ಸರ್ ಅದು.
ಹಾಂ ಹಾಂ ಹಾಂ.
ಎಲ್ಲದರಲ್ಲಿ ಖುಷಿಯಾಗಿದ್ದೀನಿ ಸರ್.
ಹ್ಞೂ
ಅವಳಿಗೆ ಎಲ್ಲ ವಿಷಯದಲ್ಲಿ ಖುಷಿ ಕೊಟ್ಟಿದ್ದೀನಿ ಸರ್.
ಹ್ಞೂ
ಇದೊಂದು ವಿಷಯದಲ್ಲಿ ಸೋತೋಗ್ಬಿಟ್ಟಿದ್ದೀನಿ ಸರ್.
ಹ್ಞೂ
ಏನು ಮಾಡೋಕೆ ಆಗ್ತಿಲ್ಲ ಸರ್. ಆದರೆ ನಮ್ಮ ಫ್ರೆಂಡ್ಗೆ ಹೇಳಿದೆ ಸರ್ ನಾನು, ಹಿಂಗೆ ಆಗ್ಬಿಟ್ಟಿದೆಪ್ಪ, ಏನು ಮಾಡಲಪ್ಪ, ಏನು ಮಾಡ್ಕೊಳ್ಳ ಅಂತಂದ್ರೆ ಅವನು ಸರ್ ಇದು ವಿಡಿಯೋ ನೋಡು, ವರ್ಕ್ ಆಗ್ಬೋದೇನೋ ಅಂತಂದು ಹೇಳಿ ಸರ್.
ಹ್ಞೂ
ನಿಮ್ಮ ವಿಡಿಯೋಗಳೆಲ್ಲ ನೋಡಿದೆ ಸರ್, ನಿಮಗೆಲ್ಲ ಕಮೆಂಟ್ ಮಾಡಿದೆ ಸರ್.
ಹ್ಞೂ ಹ್ಞೂ
ಆದರೂ ನಾನು ನಿಮ್ಮ ಜೋಡಿನೇ ಒಂದು ಸಲ ನನ್ನ ಕಷ್ಟನ ಹೇಳ್ಕೋಬೇಕು ಅನ್ನೋಷ್ಟು ಇದೆ ಸರ್.
ಹ್ಞೂ ಹ್ಞೂ
ನಿಮ್ಮ ಕಾಮೆಂಟ್ ಮಾಡಿದೆ ಮಾಡಿದೆ ಸರ್, ನೀವು ಒಟ್ಟು ಏನು ರಿಪ್ಲೈ ಮಾಡ್ತಾನೆ ಇರಲಿಲ್ಲ ಸರ್ ನೀವು.
ಹ್ಞೂ.
ಮೊನ್ನೆ ಬಿಟ್ಟು ನೀವು ಯಾಕೋ ಮಾಡಿದ್ರಿ ಸರ್. ಮಾಡಿದರೆ ನಾವು ಏನು ಮಾಡ್ಕೊಂತ ತಿಳಿತಾ ಇಲ್ಲ ಸರ್. ನಮ್ಮ ಮನೆಯಲ್ಲಿ ಒಪ್ಕೊಂಡಿದ್ದಾರೆ ಸರ್, ಮಾಡ್ಕೋಬೇಕು ಅದೇ ಹುಡುಗಿನ ಅಂತ. ಅವ್ರ ಮನೇಲಿ ಕೊಟ್ಟರೆ ಅದೇ ಹುಡುಗಿನ ಕೊಡಬೇಕು ಅಂತ ಆಸೆ ಇದೆ ಸರ್. ಅವ್ರಿಗಂದರೆ ನಾನಂದರೆ ಅಷ್ಟು ಹುಚ್ಚು ಸರ್. ಅವಳಿಗೆ ಮಾಡ್ಕೋಬೇಕಂತಂತಂದು ಭಾಳ ಆಸೆ ಇದೆ ಸರ್. ಅವ್ಳು ಬಿಟ್ಟರೆ ನನಗೆ ಯಾರಿಲ್ಲ ಸರ್.
ಅಲ್ಲ, ನಿಮ್ಗೆ ಹೇಳ್ತೀನಿ, ನಿಮಗೆ ಅವಳಂದ್ರೆ ಹುಚ್ಚು, ಅವಳಿಗೆ ನೀವಂದ್ರೆ ಹುಚ್ಚು.
ಹ್ಞೂ ಸರ್.
ಸೊ ನಿಮಗೆ ಗಂಡಸ್ತನನೇ ಇಲ್ಲ ಅಂತಂದ್ರೆ ನೀವು ಏನು ತೃಪ್ತಿ ಕೊಡ್ತೀರಾ ರೀ ಅವ್ರಿಗೆ ಅವಳಿಗೆ?
ಅದೇ ಸರ್, ಅದೇ ಸರ್. ಹೌದು, ವರ್ಕ್ ಆಗಿದೆ ಸರ್. ಆದರೆ ಇಟ್ಟಿದ ತಕ್ಷಣ ಔಟ್ ಆಗಿಬಿಡುತ್ತೆ ಸರ್ ಅದು.
ಹ್ಞೂ
ಏನು ಒಂದು ತಿಳಿತಾ ಇಲ್ಲ ಸರ್. ಅದು ಇಟ್ಟಿದ ತಕ್ಷಣ ಸರ್ ಔಟ್ ಆಗಿಬಿಡುತ್ತೆ ಸರ್ ಅದು.
ಹ್ಞೂ. Okay okay.
ಅದು ಒಂದು ವಿಷಯದಲ್ಲಿ ಸರ್, ಎಲ್ಲ ವಿಷಯದಲ್ಲಿ ಒಂದೊಂದು ವಿಷಯದಲ್ಲಿ ನಾನು ತಪ್ಪು ಮಾಡಿಲ್ಲ ಸರ್. ಅವಳಿಗೆ ನಾನು ಅಷ್ಟೊಂದು ಖುಷಿ ಕೊಟ್ಟಿದ್ದೀನಿ ಸರ್. ಅವಳಿಗೆ ಅಷ್ಟಂದ್ರೆ ಅಷ್ಟು ಖುಷಿ ಕೊಟ್ಟಿದ್ದೀನಿ. ಇದೊಂದು ವಿಷಯದಲ್ಲಿ ನನಗೆ ಕೊಡೋಕೆ ಆಗ್ತಿಲ್ಲ ಸರ್. ಇದೊಂದು ವಿಷಯದಲ್ಲಿ ಸೋತೋಗ್ಬಿಟ್ಟಿದ್ದೀನಿ ಸರ್ ಅವಳಿಗೆ ನಾನು. Sir ಕೈ ಮುಗಿತೀನಿ ಸರ್, ನಿಮ್ಮ ಕಾಲು ಬೀಳ್ತೀನಿ ಸರ್.
Okay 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 brother, ಅದೆಲ್ಲ ಹಂಗೇನು ವರ್ಡ್ಸ್ನ ಯೂಸ್ ಮಾಡಬೇಡಿ, ಅದೆಲ್ಲ ದೊಡ್ಡ ದೊಡ್ಡ ಮಾತು. ನಾನು ಹೇಳ್ತೀನಿ, ಹಂಗೆ ಮಾಡಿ.